ಅಲ್ಲ ಕಣ್ಲ ಬೋರಜ್ಜ, ಈ ವರ್ಷ ನಮ್ಮೂರಾಗೆ ಗಣಪತಿ ಇಕ್ಕೆವ್ರ ಇಕ್ಕಿಲ್ವೋ? ಒಂದು ಮೈ ಕಾಡ್ತಿಲ್ಲ, ಯಾತು ಇಲ್ಲ. ಹಾ, ಯಾಕೆ ಗಣಪತಿ ಇಕ್ಕಿಲ್ವ ಈ ವರ್ಷ ನಮ್ಮೂರಾಗೆ? ಎಲೆ ಇದೇನ್ ಗೌಡ್ರೆ ಹಿಂಗಂದ್ಬಿಟ್ರಿ? ಹಾ, ಅವ್ನ್ ಪುಟ್ರಂಗಜ್ಜಿ ಮೊಮ್ಮಗ, ಅವ್ನು ನಮ್ಮ ಸೀನಪ್ಪನ ಮಗ ಇದಾನಲ್ಲ ಮಂಜ, ಆ ಊರ್ ಹುಡುಗರ್ನೆಲ್ಲ ಸೇರಿಸ್ಕೊಂಡು ದೊಡ್ಡದೇ ತಂದೆ ಅವ್ನ್ ಗಣಪತಿನ. ಹ್ಞೂ, ಊರ್ ಮುಂದೆ ಇಕ್ಕೆ ಅವನೇ, ಯಾಕೆ ನೋಡಿಲ್ವೇ ನೀನು? ಹರೇ ಗೌಡ್ರೆ, ನಮ್ದುಗೆ ಡೆಕೋರೇಷನ್ಗೆ ಕಾಸಿಗೆ ಕೊಟ್ಟಿದ್ದಾರೆ ಕಾಸು. ಎಲೆ ಹೂ ಕಣ್ರಿ ಸಾಹೇಬ್ರೆ, ನನ್ ತಗೋ ಅವತ್ತು ಮುನ್ನೂರೋ ಮುನ್ನೂರೈವತ್ತು ದುಡ್ಡು ಇಸ್ಕೊಂಡು ಹೋದ್ವು. ಹ್ಞೂ, ಗಣಪತಿ ತತ್ತೀವ್ ಕೊಡ್ರಿ ಗೌಡ್ರೆ ಅಂತಾನ ದುಡ್ಡು ಇಸ್ಕೊಂಡು ಹೋದ್ವು. ಎಂತ ಗಣಪತಿ ತಂದೆವೋ ಏನೋ. ಆಗ ನೋಡು, ಹಂಗಂತಲೇ ಬರ್ತಾ ಇದ್ದಾನ ಅವ್ನ್ ಪುಟ್ರಂಗಜ್ಜಿ ಮೊಮ್ಮಗ, ತರ್ಲೆ ನನ್ನ ಮಗ ಮಂಜ ಇತ್ಲೆ ಬರ್ತಾ ಇದ್ದಾನ ನೋಡ್ರಿ.
ಯಾ ಇದ್ಯಾಕ್ ಗೌಡ್ರೆ ಇಲ್ಲೇ ನಿಂತ್ಕೊಂಡಿದ್ದೀರಾ? ಅಲ್ಲಿ ನೋಡಿದ್ರೆ ಗಣೇಶನ್ ಪೂಜೆ ಆಕೈತೆ, ನೀವೆಲ್ಲರೂ ಇಲ್ಲೇ ನಿಂತ್ಕೊಂಡಿದ್ದೀರಾ. ಗೌಡ್ರೆ ನಡೀರಿ ಹೋಗೋಣ. ಏ ಬೋರಜ್ಜ ಸಾಹೇಬ್ರೆ, ಆ, ಗೋವಿಂದಜ್ಜ ಬರ್ರಿ ಬರ್ರಿ ಎಲ್ಲರೂ. ಅಲ್ಲಿ ಪೂಜೆ ಆಕೈತೆ, ನೀವೆಲ್ಲ ಇಲ್ಲಿ ನಿಂತ್ಕೊಂಡಿದ್ದೀರಿ ನೋಡ್ರಿ. ಬರ್ರಿ ಗೌಡ್ರೆ ಅಪ್ಪನವು.
ಅಬಾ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 , ಏನ್ಲ ಮಂಜ ನಿನ್ನ ಅವತಾರ ಇವತ್ತು? ಹಾ, ಈ ಟೈಟ್ ಉದ್ದ ಇದೆಯಾ, ಪಂಚೆ ಕಟ್ಕೊಂಡು ಬಾಡಿ ಇಕ್ಕೊಂಡು ಬಟ್ಟಿ ಇಕ್ಕೊಂಡು ನಾಮ ಇಕ್ಕೊಂಡೆಲ್ಲ ಮಿಂಚ್ತಾ ಇದೆಯಲ್ಲ ಇವತ್ತು. ಹಾ, ಏ ಗಣೇಶ ಇವತ್ತು ನಿನ್ನ ಮೇಲೆ ಬಂದ್ಬಿಡ್ತಾನೆ ಬಿಡಲಿ. ಹಾ, ಅಬ್ಬಬ್ಬಬ್ಬಬ್ಬಬ್ಬಬ್ಬ, ನೋಡಕ್ಕೆ ಒಂದು ಚಂದವಾಗಿ ಕಾಣ್ಚ ಕಂಡ್ಲೆ ಇವತ್ತು.
ಯಾ ಗೌಡ್ರೆ ಹಿಂಗೊಂದ್ಬ್ಯಾಡ್ರಿ ನೀವು. ಹ್ಞೂ ನಂಗೆ ನಾಚಿಕೆ ಆಗ್ತೈತಿ. ಹ್ಞೂ ಬರ್ರಿ, ಒತ್ತಾಕೈತಿ ಪೂಜೆ ಮಾಡೋಣ ಅಪ್ಪನ ಹೋಗಿ.
ಎಲ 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 ಕಾಳ ಬಡ್ಡಿ ನನ್ನ ಮಗನೇ, ಇವನಿಗೆ ನಾಚಿಕೆ ಯಾಕೈತಂತಿ. ಆಹಾ.
ಯಾಜೋ ಬೋರಜೋ, ಬಾ ಸುಮ್ಮನತ್ತ, ಇಲ್ಲಿ ನಿಂತ್ಕೊಂಡು ಹೊಸ್ ಮಾತಾಡ್ಬೇಡ, ಹೋಗನ್ ರಪ್ನ ಹೋಗನ್ ಬರ್ರಿ ಗೌಡ್ರೆ, ಬರ್ರಿ ಹೋಗೋಣ.
ಹ್ಞೂ ಬೋರಜ್ಜ ಸಾಹೇಬ್ರೆ, ಏ ಗೋವಿಂದ ಬರಲ್ಲ ಹೋಗೋಣ, ಅದೇನ್ ಪೂಜೆ ಮಾಡ್ತಾರೆ ನೋಡೋಣ ಬರ ಹೋಗಿ.
ಅಮ್ಮಣ್ಣಿ ಪ್ರಮೀಳಮ್ಮ, ಅಬ್ಬಾಬಾಬಾಬಾ ಎಂತ ಚಂದಾಕ್ ಮಾಡ್ಯಾವ ನೋಡಿ ಹುಡುಗರು. ಹಾ, ನಾನು ಈ ಹುಡುಗರು ಹೆಂಗ್ ಮಾಡ್ತಾವೋ ಎತ್ತ ಮಾಡ್ತಾವೋ ಅನ್ಕೊಂಡಿದ್ದೆ. ಅಬ್ಬಾಬಾಬಾಬಾ ಹಂಗೆ ಗಣಪತಿ ಎದ್ದು ಬರಂಗ ಇದಾನಲ್ವೇ? ಹಾ, ನನ್ನ ಮೊಮ್ಮಗನ್ ನೋಡಿದೆ ಬಾಳ ಖುಷಿ ಆಕೈತ್ ಕಣೆ ಅಮ್ಮಣ್ಣಿ. ಪ್ರಮೀಳಮ್ಮ ಅದ್ ನೋಡಿ ಡೆಕೋರೇಷನ್ ಎಲ್ಲ ಎಂತ ಚಂದಾಕ್ ಮಾಡ್ಯಾವ್ರಿ, ಎಲ್ಲ ಎಲ್ಲೊಂದಿಸ್ಕೊಂಬಂದ್ವೆ ಇವು. ಏ ಪುಟ್ರಂಗಜ್ಜಿ, ಏ ಹೇಳಿಲ್ವೇ ಅದೇ ಕೋಳಿ ಅಂಗಡಿ ಸಾಹೇಬ್ರು ಈ ಡೆಕೋರೇಷನ್ಗೆಲ್ಲ ದುಡ್ಡು ಕೊಟ್ಟಿರೋದು ಅವ್ರೇನ? ಹ್ಞೂ, ನಾನೊಂದು ಇಟ್ಟು ಕೊಟ್ಟಿದ್ದೆ, ಗೌಡ್ರು ಮುನ್ನೂರೈವತ್ತು ನಾನ್ನೂರ ಕೊಟ್ಟವ್ರಂತೆ. ಹಿಂಗೆ ಊರಾಗ ಎಲ್ಲನ ಸಿಕ್ ಸಿಗ್ತಾರ ಐವತ್ತು ನೂರು ಇನ್ನೂರು ಒಬ್ಬೊಬ್ರು ಒಂದೊಂದು ಸಾವಿರ ಆರು ಸಾವಿರನ ಏಳು ಸಾವಿರನ ಆಗೈತಂತೆ ಎಲ್ಲ ದುಡ್ಡು. ಹ್ಞೂ, ಗಣಪತಿನ ಯಾರ ಬೆಂಗಳೂರಲ್ಲಿ ಕೊಡ್ಸಿರಂತೆ. ಹ್ಞೂ, ದುಡ್ಡು ಕೊಟ್ರಂತೆ. ತಿರ್ಗಾ ನೆನೆದಿನ ಹುಡುಗರು ತಾಂಬ್ರಕ್ ಹೋಗಿದ್ವಲ್ಲ ಅವಾಗ ಎಲ್ಲ ವ್ಯಾಪಾರ ಮಾಡಿವಂತೆ. ಆಮೇಲೆ ಅದು ಯಾರ ಬೆಂಗಳೂರನು ರಾಮಕೃಷ್ಣಪ್ಪ ಅಂತ ಇದಾನಲ್ಲ ಆಯಪ್ಪ ನಾನೇ ಗಣಪತಿ ಕೊಡಿಸ್ತೀನಿ ಅಂತ ಕೊಡ್ಸಿರೋದು. ಹ್ಞೂ, ಅದಕ್ಕೆ ಇಂತ ಚಂದ ಗ್ರ್ಯಾಂಡ್ ಆಗಿರೋದು. ನನಗಿನ ಬೈನ ಕೊಡ್ಸಿನಂತ ಯಪ್ಪ ಆ, ಗಣಪತಿನ.
ಅಲ್ಕಂಡ್ ಪುಟ್ರಂಗಜ್ಜೆ, ನಿಮ್ಮ ಮೊಮ್ಮಗನ್ ನೋಡು. ಹಾ, ಅಬ್ಬಬ್ಬ, ಅವನೇ ಪೂಜಾರಪ್ಪ ಆಗ್ಬಿಟ್ಟವನೆಲ್ಲಮ್ಮ ಇವತ್ತು. ಹಾ, ಪಂಚೆ ಉಟ್ಕೊಂಡು ನಾಮ ಇಕ್ಕೊಂಡು ಬಾಡಿ ಇಕ್ಕೊಂಡು ಕಣ್ಣೆರಡು ಸಾಲದಲ್ಲಿ ಪುಟ್ರಂಗಜ್ಜಿ ನೋಡಕ್ ನಿನ್ ಮೊಮ್ಮಗನ್ನು. ಹಾ, ಅಬ್ಬಬ್ಬಬ್ಬಬ್ಬ, ದೊಡ್ಡನಾಗ್ಬಿಟ್ಟ ನಿನ್ ಮೊಮ್ಮಗ. ಹ್ಮ್, ಊರಾಗಿರೋ ದೊಡ್ಡರೆಲ್ಲ ಸೇರ್ಕೊಂಡು ಇಂಥ ಚೆನ್ನಾಗಿ ಗಣಪತಿ ಹಬ್ಬ ಮಾಡ್ತಿರ್ಲಿಲ್ಲ. ಹಾ, ಒಂದ್ ವರ್ಷನೂ ಹಿಂಗೆ ದೊಡ್ಡ ಗಣಪತಿ ಇಕ್ಕಿರ್ಲಿಲ್ಲ ನಮ್ಮೂರಾಗೆ. ನಿನ್ನ ಮೊಮ್ಮಗನಿಂದನ ದೊಡ್ಡ ಗಣಪತಿ ಇಕ್ಕಂಗಾತು. ಹ್ಮ್, ದೇವ್ರ ಒಳ್ಳೇದ್ ಮಾಡ್ಲಮ್ಮ. ಗೌಡ್ರೆ, ಪೂಜೆ ಮಾಡ್ಬರ್ರಿ.
ಎಲ್ಲನ ಉಂಟೆನ್ಲ ಮಂಜಣ್ಣ. ಹಾ, ನೀನು ಮುಂದೆ ಇವತ್ತು ನಾವೆಲ್ಲ ಸಣ್ಣರಾಗ್ಬಿಟ್ವಿ ಕಣ್ಲ. ಹಾಂ ನೋಡಿ, ಎಂಥ ಜವಾಬ್ದಾರಿ ತಕೊಂಡು ನೀನು ಇಷ್ಟು ದೊಡ್ಡ ಗಣಪತಿ ಇಕ್ಸಿ ಅವ್ರಿವ್ರ ಕೈ ಕಾಲು ಹಿಡಿದ್ಬಿಟ್ಟು ಗ್ರ್ಯಾಂಡಾಗಿ ಮಾಡಿಸ್ತಿದ್ಯಾ. ನೀನು ಮುಂದೆ ನಾನು ಯಾವ ಗೌಡನಲ್ಲಿ? ಹಾಂ ಪಾಪ ಮಂಜಣ್ಣ, ನೀನೇ ಮಾಡ್ಬಿಡ್ಲ ಪೂಜೆನ. ದೊಡ್ಡರು ಸಿಕ್ಕರು ಭೇದ ಭಾವ ಇಲ್ಲ ಕಂಡ ದೇವ್ರ ಭಕ್ತಿನಾಗೆ. ನೀನೇ ದೇವ್ರು ಇವತ್ತು. ಕ- ಪೂಜೆ ಮಾಡ್ಬಿಡು ಗಣಪತಿಗೆ ನೀನನ್ನು. ಒಳ್ಳೇದಾಗಲಿ ದೇವ್, ಊರಿಗೆಲ್ಲ ಒಳ್ಳೇದಾಗಲಿ ಅಂತನ ಪೂಜೆ ಮಾಡ್ಬಿಡು.
ಯಾ ಗೌಡ್ರೆ, ಸುಮ್ಮನಿರಿ ಗೌಡ್ರೆ, ನೀವು ಹಿಂಗ್ ಅನ್ಬೇಡ್ರಿ ಅತ್ತ. ಹ್ಮ್.
ಪುಟ್ರಂಗಜ್ಜಿ, ನೀನು ಮೊಮ್ಮಗನ ಬೆಳೆಸಿದ್ಕೂ ಸಾರ್ಥಕಾತು ಬಿಡು ಪುಟ್ರಂಗಜ್ಜಿ ನೀನು. ಹ್ಞೂ ನೋಡಿ, ಊರ ಗಂಡು ಸಿರಿದ್ದಾರಲ್ಲನ ಇಷ್ಟೊಂದು ತಲೆ ಕೆಡಿಸ್ಕೊಂಡು ಹಿಂಗೆ ಮಾಡ್ತಿರ್ಲಿಲ್ಲ. ನೀನು ಮೊಮ್ಮಗ ಇವತ್ತು ಸಾಧಿಸ್ಬಿಟ್ಟ ಕಣ್ ಪುಟ್ರಂಗಜ್ಜಿ, ಸಾಧಿಸ್ಬಿಟ್ಟ.
ಪಾಪ ಮಂಜಣ್ಣ, ನೀನೇ ಮಾಡ ಪೂಜೆನ, ನೀನೇ ಮಾಡ. ಸಣ್ಣ ಹುಡುಗರು ದೇವ್ರಿದ್ದಂಗೆ ಅಂತಾರೆ, ಪೂಜೆ ಮಾಡ್ರಿ ನೀವೇನ. ನೀನು ಇಮ್ ಪ್ರದೀಪ ಎಲ್ಲ ಸೇರ್ಕೊಂಡು ಹುಡುಗರು ಪೂಜೆ ಮಾಡ್ರಿ ಇವತ್ತು.
ಲವ್ ಮಂಜ, ಊರರೆಲ್ಲ ಹೇಳ್ತಾ ಇದ್ದಾರೆ, ನಿನ್ನ ಹೊಗಳ್ತಾ ಇದ್ದಾರೆ. ಹೋಗಲ್ಲ, ಪೂಜೆ ಮಾಡು, ಹೋಗಲ್ಲ, ನೀನೇ ಪೂಜೆ ಮಾಡೋಗೋ.
ಲೋ ನನ್ನ ಮಗನೇ ಪ್ರೊದೆ, ಇಷ್ಟೆಲ್ಲ ಕಷ್ಟ ಬಿದ್ದು ನಾನು ನೀನು ಜೊತೆಗಿದ್ದೀವಿ ಯಾವಾಗ್ಲೂ, ನಿನ್ನ ಬಿಟ್ಟು ನಾನು ಪೂಜೆ ಮಾಡ್ತೀನಾ? ಬಾ, ಇಬ್ರು ಸೇರ್ಕೊಂಡು ಪೂಜೆ ಮಾಡೋಣ. ಏನೇ ಆದ್ರೂ ನಾನು ನೀನು ಯಾವಾಗ್ಲೂ ಜೊತೆಗೆ ಇರ್ಬೇಕಷ್ಟೇ. ಅಂಬರೀಷು ವಿಷ್ಣುವರ್ಧನ್ ಇದ್ದಂಗೆ ನಾವಿಬ್ರು. ಹಾ, ಯಾವತ್ತೂ ಬೇಜಾರಾಗಬಾರ್ದು ನಾವಿಬ್ರು. ಪೂಜೆ ಮಾಡುವಾಗಲೂ ಜೊತೆಗೆ ಮಾಡ್ಬೇಕು. ಕುಚುಕು ದೋಸ್ತು ಅಂದ್ರೆ ಕುಚುಕು ದೋಸ್ತು ಅಷ್ಟೇ.
ಸರಿ ಆತು ನೋಡಿ, ಬೇಜಾರು ಮಾಡ್ಕೋಬೇಡ, ಇಬ್ರು ಸೇರ್ ಪೂಜೆ ಮಾಡೋಣ. ಲೋ ಲೋ ಮಂಜ, ನನಗೆ ಮಂತ್ರ ಹೇಳಕ್ ಬರಲ್ಲ ಕಣ್ಲ, ನೀನೇ ಹೇಳು.
ಸರಿ ಆತೇಳಿ ಹೇಳ್ತೀನಿ. ಓಂ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೈವ ಸರ್ವಕಾಲೇಷು ಸರ್ವದಾ. ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋ ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಲೋ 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 ಮಂಜ, ಇವ್ರು ಯಾರಲ್ಲ, ಇವ್ರು ಮೈಕೆ ಹಾಕಿಲ್ಲ. ಪೂಜೆ ಮಾಡುವಾಗ ಹಾಡುಗಳ ಮೈಕ್ ಹಾಕ್ಬೇಕು ತಾನೆ, ಇವ್ರು ಹಾಕೇ ಇಲ್ಲ.
ಹೇಳ್ತೀನಿ ತಡಿ. ಲೋ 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 ಮಹೇಶ, ಮೈಕ್ ಆನ್ ಮಾಡಲ್ಲ ಲೋ. ಇಲ್ಲಿ ಪೂಜೆ ಮಾಡ್ತಾ ಇದ್ದೀವಿ, ಹಂಗೆ ಇದೊಂದು ಸುಮ್ಮನೆ ಮೈಕ್ ಆನ್ ಮಾಡಲೇ.
ಮೂಷಿಕ ವಾಹನ ಮೋದಕ ಹಸ್ತ ಚಾಮರ ಕರ್ಣ ವಿಳಂಬಿತ ಸೂತ್ರ ವಾಮನ ರೂಪ ಮಹೇಶ್ವರ ಪುತ್ರ ವಿಘ್ನ ವಿನಾಶಕ ಪಾದ ನಮಸ್ತೆ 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 ನಮಃ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ.
ಗಜಮುಖನಿಗೆ
ನಿನ್ನ ನಂಬಿದ ಜನಕ್ಕೆ ಇರುವುದಯ್ಯ ಎಲ್ಲ ಸುಖ, ತಂದೆ ಕಾಣೋ
ಜೈ, ಗಣಪತಿಗೆ ಜೈ, ಕಡುಬು ರಾಯನಿಗೆ ಜೈ.
ಶರಣಯ್ಯ ಶರಣು ಬೆನಕ
ಥೂ, ತಿರು ಕೆಡಿಸಿರಲ್ಲ ಮೈಕ. ಸರಿ ಸರಿ ಆತು, ನಾನು ಗಣಪತಿಗೆ ಅಂತೀನಿ, ಜೈಯನ್ನು. ಗಣಪತಿಗೆ ಜೈ, ಕಡುಬು ರಾಯನಿಗೆ ಜೈ, ಮೋದಕ ಪ್ರಿಯನಿಗೆ ಜೈ.
ಲೋ ಮಹೇಶ, ನನ್ನ ಮಕ್ಕಳೆಲ್ಲ ನಾವು ಪೂಜೆ ಮಾಡ್ತಾ ಇದ್ದೀವಿ, ಮೈಕ್ ಹಾಕದ್ ಬಿಟ್ಟಲ್ಲೇನು ಗೆಣಸ್ ಕೀಳ್ತಾ ಇದ್ದೀರಾ? ಮೈಕ್ ಹಾಕ್ರಲ್ಲ.
ಬೆಳಕ. ಎಲ್ಲಾರು ಒಂದಾಗಿ ನಿನ್ನ ನಮಿಸಿ ನಲಿಯೋದು ನೋಡೋಕೆ ಚೆನ್ನ. ಎಲ್ಲಾರು ಒಂದಾಗಿ ನಿನ್ನ ನಮಿಸಿ ನಲಿಯೋದು ನೋಡೋಕೆ ಚೆನ್ನ. ಗರಿಕೆ ತಂದರೆ ನೀನು ಆ, ಆ, ಗರಿಕೆ ತಂದರೆ ನೀನು ಕೊಡುವೆ ವರವನ್ನ, ಗತಿ ನೀನೆ ಗಣಪನೇ ಕೈ ಹಿಡಿಯು ಮುನ್ನ. ಶರಣು ಶರಣಯ್ಯ.
ಸರಿ ಸರಿ ಆತು. ಅಜಯ್, ಎಲ್ಲರೂ ಪ್ರಸಾದ ಕೊಡ್ರಿ ಅಲ್ಲಿ. ಯಮ್ಮ, ನೀನು ಪ್ರಸಾದ ಕೊಡು. ಗೌಡ್ರೆ, ಪ್ರಸಾದ ಕೊಡ್ರಿ ಎಲ್ಲಾರ್ಗು.
ಲೋ ನನ್ನ ಮಗನೇ, ಯಾರಿಗೂ ಮಂಗಳಾರತಿ ಕೊಡ್ಲಿಲ್ವಲ್ಲ, ಮಂಗಳಾರತಿ ಕೊಡ್ಬೇಕಾಯ್ತು ಕಣೋ.
ಲೋ ನನ್ ಮಗನೇ ಮರ್ತೆ ಕಣಲ್ಲ, ಏನಾಗಲ್ಲ ಸುಮ್ಕಿರು, ನಾಳೆ ಕೊಡೋಣ. ಸಣ್ಣ ಹುಡುಗರು ತಪ್ಪು ಮಾಡಿರಿ ಏನಾಗಲ್ವಂತೆ. ಗೌಡ್ರೆ ಪ್ರಸಾದ ಇಸ್ಕೊಂಡೋಗ್ರಿ ಎಲ್ಲಾರು. ಸಾಹೇಬ್ರೆ ನೀವು ಇಸ್ಕೊಂಡೋಗ್ರಿ, ಮರಿಬೇಡ್ರಿ. ನಾಳೆಗೆ ಪೂಜೆ ಮಾಡ್ಸೋರು ಯಾರು ಮಾಡಿಸ್ತೀರಾ? ಅವರು ಪ್ರಸಾದ ಮತ್ತೆ ಪೂಜೆ ಮಾಡ್ಸಾರ, ಹೆಸರು ಬರ್ಸೋಗ್ಬೇಕು ಇವತ್ತು.
ಓ ಓ ತಿರ್ಗ ಆಮೇಲೆ ನನ್ ಪೂಜೆ ಮಾಡ್ಲಿಲ್ಲ ನನ್ ಪೂಜೆ ಮಾಡ್ಲಿಲ್ಲ ಅಂತ ನಾಳೆಗೆ ಜಗಳ ಮಾಡಬೇಡ್ರಿ. ಇವತ್ತೇ ಹೆಸರು ಬರ್ಸೋಗ್ರಿ, ಯಾರು ಪೂಜೆ ಮಾಡಿಸ್ತೀರ ಅವರು.